ಕಡೂರಿನ ಗ್ರಾಮಸ್ಥರಲ್ಲಿ ಸವಿನಯ ಪ್ರಾರ್ಥನೆ. ಈಗ ತಾನೇ ಶ್ರೀ ಆಂಜನೇಯ ದೇವರ ರಥೋತ್ಸವವು ಪ್ರಾರಂಭವಾಗಿದ್ದು, ಊಟ ಆಗಲೇ ತಯಾರಾಗಿದೆ. ಏ ಯಾರಪ್ಪ ಅವನಲ್ಲಿ?
ಏ ಸುಮ್ಮನೆ ಮರ್ಡರ್ ಗಿರ್ಡರ್ ಮಾಡ್ತೀಯ?
ಪ್ರಸಾದವನ್ನು ಸ್ವೀಕರಿಸಲು ಭಕ್ತಾದಿಗಳು ಸಾಲಾಗಿ ಬಂದು ತಗೊಂಡು ಬಂದು ಹೋಗ್ಬೇಕು.
ತಟ್ಟೆ ತಟ್ಟೆ.
ದೇವರ ಪ್ರಸಾದಕ್ಕೆ 25 ಕೆಜಿ ಅಕ್ಕಿ ಮೂಟೆ ನೀಡಿದಂತ ಸನತ್ ಅವರಿಗೆ ಕಡೂರಿನ ಆಂಜನೇಯ ಸ್ವಾಮಿಯ ವತಿ ಅವರಿಂದ,
ದೇವಿ ಅಲ್ಲ, ಆಂಜನೇಯ ಸ್ವಾಮಿ.
ಆಂಜನೇಯ ಸ್ವಾಮಿಯ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಲು ಅವರ ಮನೆಯಿಂದ ತಟ್ಟೆಯನ್ನು ತೆಗೆದುಕೊಂಡು ಬರ್ಬೇಕಿಲ್ಲಿ.
ಊಟನ ತಮ್ಮ ನೀನು.
ಪ್ರಸಾದವನ್ನು ಸ್ವೀಕರಿಸೋದ್ರಿಂದ ತಟ್ಟೆ ತೊಳೆದೋಗ್ಬೇಕು. ಏ ಯಾವನ ತಟ್ಟೆ ತೊಳೆದು
ಅರ್ಪಿ ಅರ್ಪಿ ಮೇಲ್ಗಡೆ ಅಂಕಲ್ ನಗ್ತಾರೆ.
ಸಾಲಾಗಿ ಸಾವಕಾಶ ಸಾವಕಾಶ ಇರ್ಬೇಕು. ಸಮಾಧಾನವಾಗಿ ಬಂದು
ಅವ್ರ ಮನೆಯಿಂದ ಊಟ ತಂದು
ದೇವ ದರ್ಶನ ಮಾಡ್ಕೊಂಡು ಆಮೇಲೆ ಪ್ರಸಾದ ತಗೊಂಡ್ ಹೋಗ್ಬೇಕು.
ಸರತಿ ಸರತಿ ಸಾಲಲ್ಲಿ ಬರ್ಬೇಕು.
ಇಲ್ಲಿ ಬಸಪ್ಪ ಮತ್ತು ನಿಂಗವರ ಮಗಳಾದಂತ 2 ವರ್ಷದ ಮಗು ಕಾಣೆಯಾಗಿದೆ. ಇಲ್ಲಿ ತಂದೆ ತಾಯಿ ಒಂದು ಎಲ್ಲೇ ಇದ್ರು ಸಹಿತ ಆದಷ್ಟು ಬೇಗ
ಯಪ್ಪ ತೆಗಿತಾನ್ ಕಣೋ ಮರ್ಯಾದಿನ.
ದೇವಸ್ಥಾನಕ್ಕೆ ಬಂದ್ಬಿಟ್ಟು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬೇಕು. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು
ಗುಲಾಬಿ ಬಣ್ಣ ಚೂಡಿದಾರ್.
ಗುಲಾಬಿ ಬಣ್ಣ ಚೂಡಿದಾರ.
ಇಷ್ಟು ಹೇಳ್ಬಿಟ್ಟು
ಹೇಳಲ್ಲ, ನಾವ್ ಹೇಳ್ಕೊಟ್ಟಿದ್ದು.
ನಮ್ಮ ಭಾಷಣವನ್ನು ಮುಗಿಸ್ತಾ ಇದೀವಿ.
ಅಮಿತ್ ಬರೋ ತನಕ ಹೇಳು, ಒಂದ್ ಬಂದ್ರೆ ಇಂಟ್ರೊಡಕ್ಷನ್ ಕೊಡು.
ಬರ್ಲಿ ಅವನು ಸೌಂಡ್ ಅಂತ ಅಮಿತ್ ಅವರು ಈಗ ಬರ್ಬೇಕು.
ಅನ್ನ ಸಂತರ್ಪಣಕ್ಕೆ.
ಎಲ್ಲರೂ ಚಪ್ಪಾಳೆಯೊಂದಿಗೆ
ಅನ್ನ ಸಂತರ್ಪಣೆ ಮಾಡ್ತಿರುವ ಅಮಿತ್ ರವರಿಗೆ
ಅಮಿತ್ ಸನದಿ ಅವ್ರನ್ನ ಸ್ವಾಗತಿಸಬೇಕಾಗಿ ಎಲ್ಲರಿಗೂ ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೀವಿ.
ಅನ್ನ ಅನ್ನ ದಾಸೋಹಿ.
ಯಾರ್ಲೇ ಒಂದು ಚಪ್ಪಾಳೆ ಹೋಗ್ಯದ? ಚಪ್ಪಾಳೆ ಹೊಡಿಬೇಕಿಲ್ಲಿ.
ಯಾಕೆ ವಿಡಿಯೋ ಮಾಡ್ತಿದ್ಯಾ?
ಯಾವ್ದು ದೆವ್ವ ಮಾಡ್ಕೊಂಡಂಗ ಐತ್ ಕಣ ಇದು.
ಡ್ಯುಯಲ್ ಪರ್ಸನಾಲಿಟಿ.
ನಿನಗೆ ವಿಡಿಯೋ ಮಾಡಬೇಡ ಮಾಡಬೇಡ ಅಂತ ಹೇಳಿ ಹೇಳಿ ಸಾಕಾಗೋಯ್ತು.
ನೀನು ವಾಯ್ಸ್.
ಬೆಳಗಿಂದ ಸಂಜೆವರೆಗೂ ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡಲ್ಲ.
ಏ, ವಾಲ್ಯೂಮ್ ಜಾಸ್ತಿ ಕೊಡೋ, ನಿನ್ ವಾಯ್ಸೇ ಜಾಸ್ತಿ ಕೇಳ್ತಿದೆ. ಕೊಡು ಕೊಡು, ಇನ್ನೊಂಚೂರು ಚೆನ್ನಾಗಿರುತ್ತೆ.
ಎಷ್ಟು ಹೇಳಿದ್ರು ಕೇಳಲ್ಲ.
ಸಾಕು ಸಾಕು.
ಇವಳಂತೂ ನಗದೇ ಬಿಡಲ್ಲ. ನಾಯಿ ಮರಿ ತರ ಕುಸು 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 ಕುಸು. ಅವನಂತೂ ಒಂದ್ ಡೈಲಾಗ್ ಇಟ್ಕೊಂಡ್ಬಿಟ್ಟಿದ್ದಾನೆ.
ಹಾ.
ಆ ಡೈಲಾಗ್ ಕೇಳಿದ್ರೆ ಎಲ್ಲರೂ ನಗ್ತಾರೆ.
ಕರೆಕ್ಟ್ ಆಗಿರ್ಬೇಕು. ಕರೆಕ್ಟ್ ಆಗಿದ್ರೆ ಕರೆಕ್ಟ್.
ಇಲ್ಲ ಅಂದ್ರೆ ಕರೆಂಟ್.